ನಿನ್ನ ನಮ್ಮ RCB ಅವ್ರು ಹೊಡೆದಾರ್ರಿ. ಚೆನ್ನೈದವ್ರಿಗೆ ಹೆಂಗೆ ಹೊಡೆದಾರ ಅಂದ್ರಿ,
ನಾಯಿಗೆ ಹೊಡ್ದಂಗ ಹೊಡ್ದಾರ್ರಿ. ಮೈ ನಡಗ್ಲಿಕತ್ತರಿ ಇನ್ನ ಆದ್ರೂ.
ಬೆಂಗಳೂರಿಂದ ಬಂದಾರಿ ಏಳೂರಿಗೆ ರೀ.
ನಾಯಿ ಹೊಡೆದಂಗ ಹೊಡಿಲಾತಾರ್ರಿ, ಮೈ
ಅವು ಕುಂಡಿ ಕುಂಡಿ ಹೊಡೆದಾರ್ರಿ.
ಮೈ ಎಲ್ಲ
ನಡಗ್ಲಾತದ್ರಿ.
ಮೈ ಎಲ್ಲ ಜುನ್ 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 ನಡಗ್ಲತ್ತರಿ ಒಂದು ಸವನ.
ನಡಗ್ಲಿಕತ್ತರಿ ಇನ್ನ ಆದ್ರೂ.
RCB ಅವ್ರು ಚೆನ್ನೈದವ್ರು ಹೊಡೆದಾರ್ರಿ.
ಹಂಗ ಹೊಡ್ದಾರ್ರಿ.
ನಾಯಿ ಹೊಡೆದಂಗೆ ಹೊಡೆದಾರ್ರಿ, ನಾಯಿ ಹೊಡೆದಂಗ.
ಮೈ ಎಲ್ಲ ನಡಗ್ಲಿಕತ್ತರಿ ಇನ್ನ ಆದ್ರೂ.
ಹಾಂ, ಕುಂಡಿ ಮೇಲೆ ಹೊಡೆದಾರ್ರಿ, ದರಿ ಮುಡಂಗೆ ಹೊಡೆದಾರ್ರಿ, ದರಿ ಮುಡ್ದಂಗೆ.
ಕುಂಡಿ ಮೇಲೆ ಹೊಡೆದಾರತ್ರಿ, ದರಿನ ಮುಡಿಯೋದತ್ರಿ.
ದರಿ ಮುಡ್ ನಡಗಲ್ಗತ್ತಾರ್ರಿ ಒಂದು ಸೌಂಡ್ ರೀ, ತಣ್ಣ ಥರ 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 ನಡಗ್ಲತ್ತಾರತ್ರಿ.
ಚೆನ್ನೈದವ್ರು ಮೋಸ ಮಾಡಿ ಕಪ್ ಗೆದ್ದಾರ ಏನ್ರಿ ಅವರು? 2 ವರ್ಷ ಬ್ಯಾನ್ ಫಿಕ್ಸಿಂಗ್ ಮಾಡಿ ಕಪ್ ಗೆದ್ದಾರ.
ಹಾಂ, 2 ವರ್ಷ ಬ್ಯಾನ್ ಆದವ್ರ ರೀ. ಬ್ಯಾನ್ ಆಗಿ ಫಿಕ್ಸಿಂಗ್ ಮಾಡಿ ಗೆದ್ದವ್ರು ಅದಾರ 2 ವರ್ಷ ರೀ.
ಅವ್ರೇನ್ ಡಾಕುಗಳ ಏನ್ರಿ?
ಅದೇ ಅದಕ್ಕೆ ಅವ್ರು ಡಾಕುಗಳು ಇದ್ದಂಗೆ ರೀ ಸೇಮ್ ಅವರು.
ಡಾಕುಗಳು ಇದ್ದಂಗೆ ಹೇಳ್ರಿ. ಹುಚ್ಚನಾಯಿ ಹೊಡೆದಂಗ ಹೊಡೆದಾರ ನೋಡ್ರಿ.
ಹೊಡೆದ್ರಲ್ರಿ. ಅದೇ ಅದೇ ಇವ ನಮ್ಮ ಇವ ಅಣ್ಣ ಹೇಳ್ದಂಗೆ ನೋಡ್ರಿ, ಅದು ಹುಚ್ಚನಾಯಿ ಹೊಡೆದಂಗೆ ಹೊಡೆದ ಬಳಕ ಏನಾಗಿಲ್ಲ, ಉರ್ಲಿಗತ್ತತ್ರಿ ಒಂದು ಸಮನ.
ಕುಂಡಿ ಮೇಲೆ ಹೊಡೆದಾರೆ, ದರಿನೇ ಬಂದತ್ರಿ.
ದರಿ ಬಂದ ದರಿ ದರಿ ಅಂತ ಎರಡೆರಡು ಗರಿ ಕಾಣಿಸ್ತದ ಪ್ರತಿಯೊಬ್ಬರಿಗೆ ರೀ.
ಎರಡೆರಡು ಗೆರಿ ಕಾಣಿಸೋದಿರ್ತಾವತ್ರಿ.
ಹಾಂ, ಅದಕ್ಕೆ ವಿರಾಟ್ ಕೊಹ್ಲಿ ಅಣ್ಣ ಒಂದು ವಿಡಿಯೋ ಮಾಡ್ಯಾನ ನೋಡ್ರಿ, ಮಗ್ಳಿಗೆ ಹೋಗಿ ಹಿಂಗೆ ಮಾಡ್ಯಾನ ಯಾರು ಜಡೆ ಸಂಗಟ.
ಜಡ್ಡನ್ ಸಗಟ್ ಹಿಂಗ ಹಿಂಗ ಮಾಡ್ಯಾನ.
ಹಾಂ, ನೋಡಿ ವಿಡಿಯೋ.
ಹಕ್ಕ ಅವನ
ಈ ಸಲ ಕಪ್ಪ ನಮ್ದ ಐತಿ,
ಪಾತ್ರಿಗಿತ್ತಿ.
ಈ ಸಲ ಕಪ್ಪ ನಮ್ದ ಐತಿ.